ನಮಸ್ತೆ, ಅಶ್ವಿನಿ ಅಂತ, ಸಹಾಯಕ ವ್ಯವಸ್ಥಾಪಕರು ಉತ್ಪನ್ನ ವಿಭಾಗದಲ್ಲಿ. ನಮ್ಮಲ್ಲಿ ಬೆಣ್ಣೆ ಮತ್ತು ತುಪ್ಪನ ಪ್ರೊಡಕ್ಷನ್ ಮಾಡ್ತೀವಿ. ಪ್ರತಿನಿತ್ಯ ನಾವು ಬೆಣ್ಣೆ 20 ಟನ್ ಅಷ್ಟು ಉತ್ಪಾದನೆ ಮಾಡ್ತೀವಿ. ಅದನ್ನು ಎರಡು ವೇರಿಯಂಟಲ್ಲಿ ಮಾಡ್ತಿದ್ದೀವಿ. ಅಂದರೆ 25 kg ಬೆಣ್ಣೆ ಮತ್ತು ರೀಟೇಲ್ ಬೆಣ್ಣೆ ಅಂತ 500 ಗ್ರಾಮ್ ವೇರಿಯಂಟಲ್ಲಿ ಮಾಡ್ತೀವಿ. ತುಪ್ಪ ಅರೌಂಡ್ 10 ಮೆಟ್ರಿಕ್ ಟನ್ಸ್ ಡೈಲಿ ಪ್ರೊಡಕ್ಷನ್ ಆಗುತ್ತೆ. ಅದು ಲೈಕ್ ಡಿಫ್ರೆಂಟ್ ವೇರಿಯಂಟಲ್ಲಿ ಪ್ರೊಡಕ್ಷನ್ ಆಗುತ್ತೆ. ಸ್ಯಾಚೆಯಲ್ಲಿ ಪ್ರೊಡಕ್ಷನ್ ಆಗುತ್ತೆ ಮತ್ತು ಪೆಟ್ ಜಾರ್ ಅಂತ ವೇರಿಯಂಟಲ್ಲಿ ಪ್ರೊಡಕ್ಷನ್ ಆಗುತ್ತೆ. ಸ್ಯಾಚೆಟ್ಸಲ್ಲಿ 200 ml sachet, 500 ml sachet ಮತ್ತು 1000 ml ಸ್ಯಾಚೆಟಲ್ಲಿ ಆಗುತ್ತೆ. ಪೆಟ್ ಜಾರ್ಸಲ್ಲಿ 200, 500 1 ಲೀಟರು ಮತ್ತು 500, 5000 litres pet jar, like ಅಂದರೆ 5 ಲೀಟರ್ ಪೆಟ್ ಜಾರು ಮತ್ತು 15 kg ಟಿನ್ಸಲ್ಲಿ ghee ಪ್ಯಾಕ್ ಆಗುತ್ತೆ. ಮತ್ತು ಬೆಣ್ಣೆ ನಾನು ಹೇಳ್ದಾಗೆ ಲೈಕ್ ಬಲ್ಕ್ ಪ್ಯಾಕಿಂಗ್ ಅಂದರೆ 25 kg ಬೆಣ್ಣೆ ಬಾಕ್ಸಸ್ ಆಗುತ್ತೆ ನಮ್ಮಲ್ಲಿ. ಅದು ಅಂದರೆ ನಾವು ನೆಕ್ಸ್ಟು ಫರ್ದರ್ it can ಅದನ್ನು ಬಲ್ಕ್ ಸೇಲ್ಸಿಗೆ ಅಥವಾ ಅದರಲ್ಲಿ ನಮಗೆ ಯಾವಾಗ ಬೆಣ್ಣೆಯ ಕೊರತೆ ಇರುತ್ತೆ ಆ ಟೈಮಲ್ಲಿ ನಾವು ತುಪ್ಪ ಉತ್ಪಾದನೆಗೂ ಕೂಡ ಆ ಬಲ್ಕ್ ಬೆಣ್ಣೆನ ಬಳಸ್ಕೋತೀವಿ. ಬೆಣ್ಣೆ ಹೇಗಾಗತ್ತೆ ಅಂತಂದರೆ ಹಾಲಿನಿಂದ ಕ್ರೀಮನ್ನ ರಿಮೂವ್ ಮಾಡ್ತೀವಿ. ಆ ಕ್ರೀಮ್ ರಿಮೂವ್ ಆಗಿರೋದನ್ನ ಅಲ್ಲಿ ನಾವು ಆ ಏಜಿಂಗ್ ಟೈಮಿಗೆ ಒಂದು 4 ಅವರ್ಸ್ ಏಜ್ ಆಗೋಕ್ಕೆ ಬಿಡ್ತೀವಿ, ಒಂದು 11 ಡಿಗ್ರೀಸ್ ಸೆಂಟಿಗ್ರೇಡಲ್ಲಿ. ಆ ಏಜ್ಡ್ ಕ್ರೀಮ್ನ ತಗೊಂಡು butter ಪ್ರಿಪ್ರೇಷನ್ ಮಾಡ್ತೀವಿ. ಲೈಕ್ ಅದು ಕನ್ವೇಯರ್ ಪ್ರೋಸೆಸ್ಸಲ್ಲಿ ಕನ್ವೆನ್ಷನಲ್ ಮೆಥಡಲ್ಲಿ ನಮ್ಮದು like online butter making machine ಅಂತ ಇದೆ, ಕಂಟಿನ್ಯೂಸ್ butter ಮೇಕಿಂಗ್ ಮಷೀನ್ ಅಂತ. ಆ ಕಂಟಿನ್ಯೂಸ್ butter ಮೇಕಿಂಗ್ ಮಷೀನಲ್ಲಿ butter ಆಗುತ್ತೆ. ಆ ಬಟರ್ನ ನಾವು 25 kg ಬೆಣ್ಣೆ ಇದರಲ್ಲಿ ಬಾಕ್ಸಸ್ ಮುಖಾಂತರ ಪ್ಯಾಕ್ ಮಾಡಿ ಅದನ್ನು BDF ಅಂತ BDF ರೂಮಿಗೆ ಶಿಫ್ಟ್ ಮಾಡ್ತೀವಿ. ಅಲ್ಲಿ ಅದರ ಟೆಂಪ್ರೇಚರ್ -18 ಡಿಗ್ರೀಸ್ ಇರುತ್ತೆ. ಈ ಉತ್ಪನ್ನದ ಜೀವಿತಾವಧಿ ಬಂದು 12 ತಿಂಗಳು. ಅದೇ ಬೆಣ್ಣೆಯಲ್ಲಿ ನಾವು ಆನ್ಲೈನ್ ರೀಟೇಲ್ butter ಪ್ಯಾಕಿಂಗ್ ಮಾಡ್ತಾ ಇದೀವಿ. ಇದು 500 ಗ್ರಾಮ್ ರೀಟೇಲ್ ಬೆಣ್ಣೆ. ಇದು ಒಂದು ಶೆಲ್ಫ್ ಲೈಫ್ ಬಂದು 6 ಮಂತ್ಸ್ ಇರುತ್ತೆ. ಇದನ್ನ ನಾವು when it is stored at 4 degrees online butter ಇಲ್ಲಿ ಫೀಡ್ ಆಗುತ್ತೆ. ಇಲ್ಲಿ ಫೀಡ್ ಆಗಿದ್ದ ಬಟರು ಈ ಮಷೀನಲ್ಲಿ ಪೇಪರ್ ಇಲ್ಲಿ ರ್ಯಾಪ್ ಆಗಿ butter ಇಲ್ಲಿ ಫೀಡ್ ಆಗಿ 500 ಗ್ರಾಮ್ ಇದ್ರಲ್ಲಿ ಫೀಡ್ ಆಗಿ ಇಲ್ಲಿ ತೂಕ ಮಾಡ್ತೀವಿ. 500 ಗ್ರಾಮ್ ತೂಕ ಮಾಡಿ ಇಲ್ಲಿ ಮೊದಲೇ ನಾವು ಕೋಡ್ ಮಾಡಿ ಇಟ್ಕೊಂಡಿರ್ತೀವಿ. ಕೋಡ್ ಮಾಡ್ಕೊಂಡಿರೋ ಇಂಥ ರ್ಯಾಪರ್ಸಿಗೆ ಫಿಲ್ ಮಾಡ್ತೀವಿ. ಇದನ್ನ ಮತ್ತೆ ಫಿಲ್ ಮಾಡಿ ಈ ರೀತಿ ಈ ಮಾಸ್ಟರ್ ಕಾರುಗೇಟೆಡ್ ಬಾಕ್ಸಸ್ಗೆ ಅರೌಂಡ್ 60 ಪ್ಯಾಕೆಟ್ಸ್ ರೀತಿ ಇದನ್ನು ನಾವು ಫಿಲ್ ಮಾಡಿಕೊಂಡು ಇದನ್ನು ಮೆಟಲ್ ಡಿಟೆಕ್ಟರ್ ಥ್ರೂ ಪಾಸ್ ಮಾಡ್ತೀವಿ. ಪಾಸ್ ಮಾಡಿ ವೇ ಮಾಡಿ ಇದನ್ನು ಪ್ಯಾಲೆಟ್ ಮೇಲೆ ಜೋಡಿಸಿ ಇದನ್ನು ನಾವು BCS ಅಂದರೆ butter ಕೋಲ್ಡ್ ರೂಮಿಗೆ ಶಿಫ್ಟ್ ಮಾಡ್ತೀವಿ. ಸೊ ಈ ಪ್ರಾಡಕ್ಟ್ನ 4 ಡಿಗ್ರಿ ಸೆಂಟಿಗ್ರೇಡಲ್ಲಿ ಸ್ಟೋರ್ ಮಾಡಬೇಕು, ಅದಂತ ಡಿಸ್ಪ್ಯಾಚ್ ಆಗುತ್ತೆ. ಇಂಡಿಯನ್ ಬೇಸ್ಡ್ ಪ್ರಾಡಕ್ಟ್ ಇದು. ಇದು ಪರ್ ಡೇ 2.5 ಟನ್ನಿಂದ 3 ಟನ್ವರೆಗೂ ಪ್ರೊಡಕ್ಷನ್ ಆಗುತ್ತೆ. ತುಪ್ಪ ಹೇಗಾಗುತ್ತೆ ಅಂತಂದರೆ, ನಮ್ಮಲ್ಲಿ HRS unit ಅಂತ ಇದೆ. ಸೊ ನಾವು HRS ಯೂನಿಟಲ್ಲಿ ನಾವು ಬಟರ್ನ ಫೀಡ್ ಮಾಡ್ತೀವಿ. ಆ ಬಟರು ಅರ್ಧ ಮೆಲ್ಟ್ ಆಗುತ್ತೆ ಅಂತಂದರೆ, ಲೈಕ್ it ಅಂದರೆ 70 ಡಿಗ್ರಿಗೆ ಮೆಲ್ಟ್ ಆಗಿ ಆ ಟ್ಯಾಂಕ್ಸಿಗೆ ಬರುತ್ತೆ. ಆ ಟ್ಯಾಂಕ್ಸಿಂದ ನಾವು ಬಾಯ್ಲರಿಗೆ ತಗೋತೀವಿ. ಇಲ್ಲಿ ನಮ್ಮಲ್ಲಿ 2 ಬಾಯ್ಲರ್ಸ್ ಇದೆ, 2-2 ಸಾವಿರದ್ದು. ಅದಕ್ಕೆ ಸ್ಟೀಮ್ ಕೊಡ್ತೀವಿ. ಸ್ಟೀಮ್ ಅಂದರೆ ಇನ್ನರ್ ಜಾಕೆಟಲ್ಲಿ ತುಪ್ಪ ಮೆಲ್ಟೆಡ್ butter ಇದ್ರೆ ಔಟರ್ ಜಾಕೆಟಲ್ಲಿ ಸ್ಟೀಮ್ ಇರುತ್ತೆ. ಆ ಸ್ಟೀಮ್ ಫೀಡ್ ಮಾಡಿದಾಗ ನಮಗೆ 118 ಡಿಗ್ರೀಸ್ವರೆಗೂ ಬಾಯ್ಲ್ ಮಾಡಿದ್ರೆ ನಮಗೆ ghee ಪ್ರಿಪೇರ್ ಆಗುತ್ತೆ. ಆ ಪ್ರಿಪೇರ್ ಆಗಿರೋ ಗೀನ ನಾವು ಇಲ್ಲಿ 4 ಅವರು ಸೆಟ್ಲಿಂಗ್ ಟ್ಯಾಂಕ್ಸಲ್ಲಿ ಬಿಟ್ಟು ಆ ಕೆಳಗಡೆ ಮಡ್ಡಿ ಅಂತ ಬರುತ್ತಲ್ಲ, ತುಪ್ಪದಲ್ಲಿರೋ ಕೆಳಗಿರೋ ಮಡ್ಡಿನ ನಾವು ಇಲ್ಲಿ ಫಿಲ್ಟರ್ ಮಾಡಿಕೊಂಡು ಇದನ್ನ ಫಿಲ್ಟರ್ ಮುಖಾಂತರ ಸ್ಟೋರೇಜ್ ಟ್ಯಾಂಕ್ಸ್ಗೆ ಪಂಪ್ ಮಾಡ್ಕೊತೀವಿ. ಆ ಸ್ಟೋರೇಜ್ ಟ್ಯಾಂಕ್ಸಲ್ಲಿ ಪಂಪ್ ಮಾಡಿಕೊಂಡು ಪ್ಯಾಕಿಂಗ್ ಮಾಡ್ಕೋತೀವಿ. ಲೈಕ್ 500 ml, 200 ml, 1000 ml ಸ್ಯಾಚೆಟ್ಸಲ್ಲಿ ಹಾಗೂ PET jars 200 ml, 500 ml litre PET jars, 5 litre PET ಜಾರ್ಸಲ್ಲಿ pack ಮಾಡ್ಕೋತೀವಿ. ಪ್ಯಾಕ್ ಮಾಡಿಕೊಂಡು ಇಂಡಿಯನ್ ಬೇಸ್ಡ್ ವೈಸ್ ನಾವು ಬ್ಯಾಂಗ್ಳೂರ್ ಸೇಲ್ಸ್ ಡಿಪೋಸ್ಗೆ ಮತ್ತು ಲೋಕಲ್ ಮಾರ್ಕೆಟ್ಗೆ ತುಪ್ಪನ ಇಶ್ಯೂ ಮಾಡ್ತೀವಿ. ಕೋಟ್ಯಾಂತರ ಜನಗಳ ಮೆಚ್ಚುಗೆಯ ಬ್ರ್ಯಾಂಡ್ ನಂದಿನಿ.
ರೈತ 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 ಅನ್ನ ಕೊಡುವ ದಾತ, ಜೀತ ಜೀತ ಜೀತ.